ಯಾರು ಕಾರ್ಕಳವನ್ನ ಪ್ರೀತಿಸ್ತಾರೋ ಅವರಿಗೆ ಅಭಿವೃದ್ಧಿ ಮಾಡಬೇಕು ಅಂತ ಅನ್ಸುತ್ತೆ. ಯಾರು ಕಾರ್ಕಳವನ್ನ ಪ್ರೀತಿಸೋದಿಲ್ಲ ಅವರಿಗೆ ಅಭಿವೃದ್ಧಿ ಮಾಡಬೇಕು ಅಂತ ಅನ್ಸೋದಿಲ್ಲ. Parashurama theme park ಯಾಕೆ ಇಲ್ಲ ಆಯ್ತು ಅಂತಂದ್ರೆ, ನಾನು ಕಾರ್ಕಳವನ್ನ ಪ್ರೀತಿಸ್ತಾ ಇದ್ದೇನೆ. ನಾನು ಕಾರ್ಕಳವನ್ನ ಪ್ರೀತಿಸಿದ್ದರ ಪರಿಣಾಮವಾಗಿಯೇ ಇಷ್ಟೆಲ್ಲ ಅಭಿವೃದ್ಧಿಯ ಚಟುವಟಿಕೆಗಳು ಇಡೀ ತಾಲೂಕಿನಲ್ಲಿ ಆಗ್ಲಿಕ್ಕೆ ಕಾರಣ ಆಯ್ತು. ಉಮಿಕಲ್ ಬೆಟ್ಟ ಮೊದಲು ಹೇಗಿತ್ತು, ಈಗ ಹೇಗಾಗಿದೆ, ನಾನು ಅದಕ್ಕೆ ವಿವರಣೆಗೆ ಹೋಗಲ್ಲ. ಥೀಮ್ ಪಾರ್ಕ್ ಮುಗಿದ ನಂತರ ಉಡುಪಿಯಿಂದ ಕಾರ್ಕಳಕ್ಕೆ ಹೋಗ್ಬೇಕಾದ್ರೆ, ಕಾರ್ಕಳದಿಂದ ಉಡುಪಿಗೆ ಹೋಗ್ಬೇಕಾದ್ರೆ ರಾತ್ರಿ ಆ ದ್ವೀ ದೀಪಾಲಂಕಾರ ನೋಡಿದಾಗ ಎಲ್ಲ ನರನಾಡಿಗಳಿರುವಂತ ಸರಿಯಾದಂತ ವ್ಯಕ್ತಿಗೆ ಖುಷಿ ಆಗ್ತಿತ್ತು. ನರನಾಡಿಗಳ ವ್ಯತ್ಯಾಸ ಇದ್ರೆ ಅದಕ್ಕೆ ನಾನು ಜವಾಬ್ದಾರಲ್ಲ. ಖುಷಿ ಆಗ್ತಾ ಇತ್ತು ನೋಡಿದಾಗ ಅದನ್ನ. ಅಷ್ಟು ಬೆಟ್ಟದ ಮೇಲೆ ಒಂದು ದೀಪಾಲಂಕಾರದಲ್ಲಿ ರಾತ್ರಿ ಆರು ಗಂಟೆಗೆ ದೀಪ ಹಾಕಿದಾಗ, ಲೈಟಿಂಗ್ಸ್ ಹಾಕಿದಾಗ ಸಂತೋಷ ಆಗ್ತಾ ಇತ್ತು. ರಾತ್ರಿ ಹನ್ನೊಂದು ಗಂಟೆ ತನಕ ನೋಡ್ತಾ ಇದ್ವಿ, ಎಷ್ಟು ಚೆನ್ನಾಗಿದೆ ಅಂತ. ನಮಗೆ ಒಂದು ಖುಷಿ, ನಮ್ಮೂರಿನಲ್ಲಿ ಇಂಥ ಒಂದು ಪ್ರಾಜೆಕ್ಟ್ ಇದೆಯಲ್ಲ ಅಂತ. ದಿನದಿಂದ ದಿನಕ್ಕೆ ಅದರ ಅಪಪ್ರಚಾರಗಳು ನಡೀತಾ ಹೋಯ್ತು. ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೆಪ್ಟೆಂಬರ್ ನಾಲ್ಕನೇ ತಾರೀಕು ನಾನೊಂದು ಪತ್ರಿಕಾಗೋಷ್ಠಿಯನ್ನ ಕಾರ್ಕಳದಲ್ಲಿ ಮಾಡಿದೆ. ಮಾಡಿ ಭಾರಿ ಸ್ಪಷ್ಟವಾಗಿ ಹೇಳಿದ್ದೇನೆ, ಪತ್ರಕರ್ತರಿಲ್ಲಿದ್ದಾರೆ, ಇಪ್ಪ ನಾಲ್ಕನೇ ತಾರೀಕು ಏನ್ ಪತ್ರಿಕಾಗೋಷ್ಠಿ ಮಾಡಿದ್ದೇನೆ ಅಂತ ಮತ್ತೆ ನೋಡಿ ಒಂದ್ಸರಿ. ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ, ಆ ಪ್ರವಾಸೋದ್ಯಮದ ಯೋಜನೆಯಲ್ಲಿ ಗುಣಮಟ್ಟದಲ್ಲಿ ಏನಾದ್ರೂ ವ್ಯತ್ಯಾಸ ಆಗಿದ್ರೆ ತನಿಖೆ ಮಾಡಿ, ನಮ್ದೇನ್ ಅಭ್ಯಂತರ ಇಲ್ಲ. ತನಿಖೆ ಮಾಡುವಂತ ನೆಪದಲ್ಲಿ ಕಾಮಗಾರಿಯನ್ನ ನಿಲ್ಲಿಸಬೇಡಿ, ಪ್ರವಾಸೋದ್ಯಮವನ್ನ ತಡಿಬೇಡಿ. ಒಂದು ಊರು ಪ್ರವಾಸೋದ್ಯಮವನ್ನ ರೂಪುಗೊಳ್ಳಬೇಕಾದ್ರೆ ರಾತ್ರಿ ಬೆಳಗಾಗೋದ್ರೊಳಗೆ ರೂಪುಗೊಳ್ಳೋದಿಲ್ಲ. ನಾನು ನಿನ್ನೆ ಹೇಳ್ತಾ ಇದ್ದೆ, ಒಂದು ವರ್ಷದಿಂದ ಪರಶುರಾಮ ಥೀಮ್ ಪಾರ್ಕ್ ಬಂದಾಯ್ತು. ಕಳೆದ ಬಾರಿ ಜನವರಿನಲ್ಲಿ ಪರ್ಯಾಯ ಬಂದಾಗ ಎಷ್ಟು ಸಾವಿರ ಜನ ಪರ್ಯಾಯಕ್ಕೆ ಬಂದಿದ್ರು, ಅಷ್ಟೇ ಸಾವಿರ ಜನ ಥೀಮ್ ಪಾರ್ಕಿಗೆ ಬರ್ತಿದ್ರು. ಶಾಲಾ ಕಾಲೇಜುಗಳ ರಜೆ ಪ್ರಾರಂಭ ಆಯ್ತು, ಸಾವಿರ ಸಾವಿರ ಜನ ಅಪ್ಪ ಅಮ್ಮ ಬರ್ತಾ ಇದ್ರು ನೋಡ್ಲಿಕ್ಕೆ. ಜ್ಞಾನಸುಧದ ಅಡ್ಮಿಷನ್ ಪ್ರಾರಂಭ ಆಗಿದೆ, ಕ್ರಿಯೇಟಿವ್ ಪ್ರಾರಂಭ ಆಗಿದೆ, ನಿಟ್ಟೆ ಕಾಲೇಜ್ ಪ್ರಾರಂಭ ಆಗಿದೆ. ಬೇರೆ ಬೇರೆ ಜಿಲ್ಲೆಗಳಿಂದ ಪೋಷಕರು ಮಕ್ಕಳನ್ನ ಅಡ್ಮಿಷನ್ ಇಲ್ಲಿಗೆ ಬಂದಾಗ ಒಂದು ವಿಸಿಟ್ ಪರಶುರಾಮ ಥೀಮ್ ಪಾರ್ಕಿಗೆ ಮಾಡ್ತಾ ಇದ್ರು. ಒಂದು ವರ್ಷದಿಂದ ಬಂದಾಯ್ತಲ್ಲ, ಹೊಟ್ಟೆ ಉರಿಯುತ್ತೆ ನನಗೆ. ಥೀಮ್ ಪಾರ್ಕಿಗೆ ಜನ ಬರೆಯೋದನ್ನ ತಡೆಗಟ್ಟಿದ್ರು. ಒಂದು ವರ್ಷದಿಂದ ಥೀಮ್ ಪಾರ್ಕ್ ಕಾರ್ಯಾರಂಭ ಆಗ್ಲಿಲ್ಲಲ್ಲ, ಯಾರ ಮನಸ್ಸಿಗೆ ನೋವಾಗೋದಿಲ್ವಾ? ಸಾವಿರ ಸಾವಿರ ಪ್ರವಾಸಿಗರು ಕೃಷ್ಣ ಮಠದಿಂದ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಒಂದು ವಿಸಿಟ್ ಇಲ್ಲಿಗೆ ಮಾಡ್ತಿದ್ರು. ಕೊಲ್ಲೂರಿಂದ ಶೃಂಗೇರಿಗೆ ಹೋಗ್ಬೇಕಾಗಿರೋ ಥೀಮ್ ಪಾರ್ಕಿಗೆ ಬರ್ತಿದ್ರು. ಒಂದು ವರ್ಷದಿಂದ ಎಷ್ಟು ಪ್ರವಾಸೋದ್ಯಮ ಲಾಸ್ ಆಯ್ತು ಕಾರ್ಕಳಕ್ಕೆ.
ಮಣ್ಣು ಹಾಕಿದವ್ರು ಆಲೋಚನೆ ಮಾಡ್ಬೇಕಲ್ಲ ಎಷ್ಟು ಲಾಸ್ ಆಯ್ತು ಅಂತ. ಯಾವುದೋ ಅಭಿವೃದ್ಧಿ ಯೋಜನೆಯ ಬಗ್ಗೆ ಟೀಕೆಗಳನ್ನು ಮಾಡಿದ್ರೆ ಸಾಧನೆ ಆಗಲ್ಲ. ಸೆಪ್ಟೆಂಬರ್ ನಾಲ್ಕನೇ ತಾರೀಕು ನಾನು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದ್ದೀನಲ್ಲ, ತನಿಖೆ ಮಾಡಿ ಯಾರು ಬೇಡ ಅಂತ ಹೇಳಿದಾರೆ ನಿಮಗೆ? ಗುಣಮಟ್ಟದಲ್ಲಿ ವ್ಯತ್ಯಾಸ ಆಗಿದ್ರೆ ಕಾಂಟ್ರಾಕ್ಟರ್ನ ಕಪ್ಪು ಪಟ್ಟಿಗೆ ಸೇರಿಸಿ ಅಂತ ಅವತ್ತೇ ಹೇಳಿದಾನೆ. ನಾನು ಅವತ್ತು ಒತ್ತಾಯ ಮಾಡಿದ್ದೆ, ತನಿಖೆಯ ನೆಪದಲ್ಲಿ ಯೋಜನೆಯನ್ನ ನಿಲ್ಲಿಸಬೇಡಿ, ತನಿಖೆಯ ನೆಪದಲ್ಲಿ ಯೋಜನೆಯನ್ನ ವಿಳಂಬ ಮಾಡಬೇಡಿ ಅಂತ ಹೇಳಿದ್ದೆ. ಆದ್ರೆ ಎಲ್ಲರಿಗೂ ಕೂಡ ಮನಸ್ಸಲ್ಲಿ ಇದ್ದಿದ್ದೇನು ಅಂತ ಕೇಳಿದ್ರೆ, ಇದನ್ನ ಈ ಯೋಜನೆಯನ್ನ ನಿಲ್ಲಿಸಬೇಕು ಅಂತಾನೆ ಮನಸ್ಸಲ್ಲಿ ಇದ್ದಿದ್ದು. ಅವತ್ತಿನ ಅಪಪ್ರಚಾರಗಳು ಎಲ್ಲಿಯ ತನಕ ಅಂತ ಕೇಳಿದ್ರೆ, ನನ್ನ ಹತ್ರ ನಮ್ಮ ಕಾರ್ಯಕರ್ತರೇ ಮೆಲ್ಲ ಬಂದು ಕೇಳ್ತಾ ಇದ್ರು, ಸರ್ ದಾದಾ ಹತ್ರಣ ಸರ್ ಇರ್ ಮನಿ ಪೂಜಾರು ಅಂದ್ರೆ ನನ್ನ ಬಗ್ಗೆನೇ ಅನುಮಾನಗಳು ಬಂದ್ಬಿಟ್ಟಿತ್ತು ತುಂಬಾ ಜನರಿಗೆ, ಏನೋ ಆಗ್ಬಿಟ್ಟಿದೆ ಅಂತ. ಆ ಕಾಮಗಾರಿಯ ಯೋಚನೆಗಳು ಮಾಡಿ ಹೇಗ್ ಬರಬೇಕು ಅಂತ ನಾನು ಹೇಳೋದ್ ಹೇಳಿದ್ದೇನೆ. ಕಾಮಗಾರಿಯ ಗುಣಮಟ್ಟ ಹೇಗಿರ್ಬೇಕು ಇದನ್ನ ಇಂಜಿನಿಯರ್ ನೋಡ್ಬೇಕು, ನಾನಲ್ಲ. ಕಾಮಗಾರಿಯಲ್ಲಿ ಯಾವ ಅಗ್ರಿಮೆಂಟ್ಗಳಾಗಿದೆ ಅದನ್ನ ಕಾಂಟ್ರಾಕ್ಟ್ ಮಾಡಬೇಕು, ನಾನಲ್ಲ. ಇದ್ಯಾವುದನ್ನು ಹೇಳದೆ ವಿನಾಕಾರಣ ಅಪಪ್ರಚಾರಗಳನ್ನು ಮಾಡಿ ಕಾರ್ಕಳದ ಕೀರ್ತಿಯನ್ನ ಕೆಳಗಾಕಿದ್ರು. ಕಾರ್ಕಳದ ಕೀರ್ತಿ ನಾಶ ಆಗ್ತಾ ಇದೆ ಅಂತಂದಾಗ ಅನ್ನಿಸ್ಬೇಕಿತ್ತಲ್ಲ, ಇದರಿಂದ ದೂರಗಾಮಿ ಪರಿಣಾಮಗಳು ಚೆನ್ನಾಗಿರೋದಿಲ್ಲ ಅಂತ. ಸೆಪ್ಟೆಂಬರ್ ನಾಲ್ಕು ಪತ್ರಿಕಾಗೋಷ್ಠಿ ಮಾಡಿದಾನೆ. ಸೆಪ್ಟೆಂಬರ್ ಇಪ್ಪತ್ತ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಇಪ್ಪತ್ತ್ ಮೂರಕ್ಕೆ ಸ್ಥಳಕ್ಕೆ ಭೇಟಿ ಕೊಟ್ಟು ಹೇಳ್ತಾರೆ, ಇದು ತುಂಬಾ ಚೆನ್ನಾಗಿದೆ, ಏನೋ ಅನುಮಾನಗಳಿದೆ, ನೋಡೋಣ, ಯೋಚನೆ ಮಾಡೋಣ ಅಂತ ಹೇಳ್ತಾರೆ. ಪತ್ರಿಕೆಗಳಲ್ಲೂ ಬಹಳ ದೊಡ್ಡದು ಬಂತು. ಸೆಪ್ಟೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಉಸ್ತುವಾರಿ ಸಚಿವರು ಬಂದು ಹೋದ ನಂತರ ಇವತ್ತಿನ ತನಕ ಏನೇನು ಬೆಳವಣಿಗೆಗಳಾಯ್ತು? ಅಕ್ಟೋಬರ್ ನಾಲ್ಕನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಉಸ್ತುವಾರಿ ಸಚಿವರು ಬರ್ತಾರೆ. ಅಕ್ಟೋಬರ್ ನಾಲ್ಕನೇ ತಾರೀಕು ಡಿ ಸಿ ಆದೇಶ ಮಾಡ್ತಾರೆ. ಇದೇ ಉಡುಪಿಯ ಜಿಲ್ಲಾಧಿಕಾರಿಗಳ ಆದೇಶ ಮಾಡ್ತಾರೆ. ಏನು, ಆ ಕಾಮಗಾರಿಯನ್ನ ಮುಂದುವರಿಸ್ಲಿಕ್ಕೋಸ್ಕರ, ವಿಗ್ರಹದ ವಿನ್ಯಾಸವನ್ನ ಸರಿ ಮಾಡಿಸ್ಲಿಕ್ಕೋಸ್ಕರ ಆದೇಶವನ್ನ ಕೊಡ್ತಾರೆ ಮಾಡಿ ಅಂತ ಅಕ್ಟೋಬರ್ ನಾಲ್ಕನೇ ತಾರೀಕು. ಅಕ್ಟೋಬರ್ ಒಂಬತ್ತನೇ ತಾರೀಕು ಸಾರ್ವಜನಿಕ ಪ್ರಕಟಣೆ ಆಗುತ್ತೆ. ಅದು ಸಾರ್ವಜನಿಕ ನಿಷೇಧದ ಜಾಗ, ಅಲ್ಲಿ ಪ್ರಕ ಅಲ್ಲಿ ಮೂರ್ತಿಯ ಮುಂದುವರೆದ ಕಾಮಗಾರಿಗಳು ನಡಿಬೇಕು, ಯಾವುದೇ ಸಾರ್ವಜನಿಕರಿಗೆ ಪ್ರವೇಶಕ್ಕೆ ಅವಕಾಶ ಇಲ್ಲ ಅಂತೇಳಿ ಅಕ್ಟೋಬರ್ ಒಂಬತ್ತನೇ ತಾರೀಕು ಸಾರ್ವಜನಿಕ ಪ್ರಕಟಣೆ ಆಯ್ತು. ಬಂಧುಗಳೇ, ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಮೇಲ್ಗಡೆ ಹೋಗಿ ಗಲಾಟೆ ಮಾಡಿದ್ರಲ್ಲ, ಅಲ್ಲಿ ಕಿತ್ತಂತ ಪರದೆಗಳನ್ನ ಕಿತ್ರಲ್ಲ, ಯಾಕೆ ಜಿಲ್ಲಾಡಳಿತ ಕ್ರಮ ತೆಗೆದುಕೊಳ್ಳಿಲ್ಲ? ಸಾರ್ವಜನಿಕ ಪ್ರಕಟಣೆ ಆಗಿತ್ತಲ್ಲ ಒಂಬತ್ತನೇ ತಾರೀಕು ಸಾರ್ವಜನಿಕ ಪ್ರವೇಶ ನಿಷೇಧ ಅಂತ. ಹತ್ತೊಂಬತ್ತನೇ ತಾರೀಕು ಎಲ್ಲರೂ ಹೋಗ್ತಾರೆ, ಪರದೆ ತೆಗಿತಾರೆ, ಇದು ಫೈಬರ್ ಫೈಬರ್ ಅಂತೇಳಿ ಬೊಬ್ಬೆ ಹೊಡೆದ್ರಲ್ಲ.
ಹತ್ತೊಂಬತ್ತನೇ ತಾರೀಕು ಅದು ಮಾಡಿದ ನಂತರ ಇಪ್ಪತ್ತೊಂದನೇ ತಾರೀಕು ನಾವು ನಾವು ಕಾರ್ಯಕ್ರಮವನ್ನು ಮಾಡಿದ್ವಿ. ನಾವು ವಿಷಯಗಳನ್ನ ಹೇಳಿದ್ವಿ. ಬಹಳ ಅಪಪ್ರಚಾರಗಳು ದೊಡ್ಡದು ನಡೆದಾಗ ಏನೋ ಯುದ್ಧ ಗೆದ್ದಂಗೆ ಕೆಲವರು ಮಾತಾಡ್ತಾ ಇದ್ರು. ಹದಿನಾಲ್ಕೂವರೆ ಕೋಟಿ ರೂಪಾಯಿನಲ್ಲಿ ಎಂಟೂವರೆ ಕೋಟಿ ರೂಪಾಯಿ ಇವತ್ತಿನ ತನಕ ಹಣ ಬಿಡುಗಡೆ ಆಗ್ಲಿಲ್ಲ. ನಮ್ಮ ಸರ್ಕಾರ ಮಂಜೂರಾತಿ ಮಾಡಿದಂತ ಹಣವನ್ನ ಯಾಕೆ ಬಿಡುಗಡೆ ಮಾಡಲಿಲ್ಲ? ನಾವು ಅವತ್ತು ಐದು ಜನಾಗ್ರಹವನ್ನ ಮಾಡಿದ್ವಿ. ಐದು ಬೇಡಿಕೆಗಳನ್ನ ನಾನು ಅವತ್ತಿನ ಸಭೆಯಲ್ಲಿ ಹೇಳಿದ್ದೆ. ಇಲ್ಲಿರುವಂತವ್ರಿಗೆ ನೆನಪು ಮಾಡ್ತೇನೆ. ಮೊದಲನೇ ಸಭೆ, ಮೊದಲನೇ ಬೇಡಿಕೆ ನಮ್ದು, ಯಾವ್ದಾದ್ರೂ ಗುಣಮಟ್ಟದಲ್ಲಿ ವ್ಯತ್ಯಾಸ ಆಗಿದ್ರೆ ತನಿಖೆ ಮಾಡಿ. ಎರಡನೇದು, ಅಲ್ಲಿ ಅದನ್ನು ಸಾರ್ವಜನಿಕವಾಗಿ ಅದನ್ನು ಮುಕ್ತ ಮಾಡಿ, ಪ್ರವಾಸೋದ್ಯಮಕ್ಕೆ ತೆರೆದಿಡಿ, ಅಪಪ್ರಚಾರಗಳನ್ನು ನಿಲ್ಲಿಸಿ, ಹಣ ಬಿಡುಗಡೆ ಮಾಡಿದ ತಕ್ಷಣ ಅಂತೇಳಿ ಐದು ಬೇಡಿಕೆಗಳನ್ನ ಅವತ್ತು ಹೇಳಿದ್ದೆ. ಇವತ್ತು ಅದನ್ನ ಹೇಳ್ಬೇಕು, ಬೇರೆ ಬೇಡಿಕೆ ನನ್ನ ಹತ್ರ ಇಲ್ಲ. ಮೊದಲನೇದು ಮೊದಲನೇದು ಎಂಟೂವರೆ ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿ, ಎರಡನೇದು ಕಾಮಗಾರಿ ಆರಂಭ ಮಾಡಿ, ಪ್ರವಾಸೋದ್ಯಮಕ್ಕೆ ತೆರೆದಿಡಿ, ಅಪಪ್ರಚಾರಗಳನ್ನು ನಿಲ್ಲಿಸಿ, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಿ. ಈ ಐದೇ ಬೇಡಿಕೆ ಅವತ್ತು ಹೇಳಿದ್ವಿ. ಇವತ್ತೇ ನಾನೇನು ಬದಲಾಗ್ಲಿಲ್ಲ, ನನ್ನ ಬಣ್ಣ ಏನು ಬದಲಾಗ್ಲಿಲ್ಲ. ಬಣ್ಣ ಬದಲಾಗ್ತಾ ಇರೋದು ನಿಮ್ದು, ಬಣ್ಣ ಬದಲಾಯಿಸ್ತಾ ಇರೋದು ನೀವು, ಮಾತುಗಳನ್ನ ಬದಲಾಯಿಸ್ತಾ ಇರೋರು ನೀವು. ಉದಯ ಹೆಗಡೆ ಹೇಳಿದ್ರು ಆರಂಭದಲ್ಲಿ ಏನ್ ಹೇಳಿದ್ರಿ? ಇದು ಗೋಮಾಳ, ಇಲ್ಲಿ ಮಾಡಬಾರ್ದು ಅಂತ ಹೇಳಿದ್ರಿ. ಅದ್ರ ಅದ್ರದ್ದು ಅದ್ರ ಅದ್ರದ್ದು ಜಾಗನೇ ಸರಿ ಇಲ್ಲ ಅಂತ ಹೇಳಿದ್ರಿ. ಅಕ್ಟೋಬರ್ ಎಂಟು ಅಕ್ಟೋಬರ್ ಎಂಟನೇ ತಾರೀಕು ಹೈಕೋರ್ಟಿಗೆ ಅಪೀಲ್ ಹೋಗ್ತಾರೆ ಇವರೆಲ್ಲರೂ ಸೇರಿ, ಆ ಕಾಮಗಾರಿಯನ್ನ ನಿಲ್ಲಿಸಬೇಕು ಅಂತ. ಯಾವತ್ತು ಹೋಗಿದ್ದು ಹೈಕೋರ್ಟಿಗೆ? ಅಕ್ಟೋಬರ್ ಎಂಟನೇ ತಾರೀಕಿಗೆ ಹೋಗಿದ್ರು. ಅಕ್ಟೋಬರ್ ಎಂಟನೇ ತಾರೀಕು ತೀರ್ಪು ಬಂತು, ಆ ಕಾಮಗಾರಿಯನ್ನ ನಿಲ್ಲಿಸ್ಲಿಕ್ಕಾಗಲ್ಲ ಅಂತೇಳಿ ಅರ್ಜಿಯನ್ನ ವಜಾ ಮಾಡಿದ್ರು. ಕಾಮಗಾರಿಯನ್ನ ನಿಲ್ಲಿಸಬೇಕು ಅಂತೇಳಿ ಕೋರ್ಟಿಗೆ ಹೋಗಿದ್ರು ಇವರು. ಎಂಟನೇ ತಾರೀಕು ವಜಾ ಮಾಡ್ತು ಕೋರ್ಟ್ ಅದನ್ನ, ಅಕ್ಟೋಬರ್ ಎಂಟನೇ ತಾರೀಕು. ಹೇಳ್ತಾರೆ ಇದು ಜಾಗ ಸರಿ ಇಲ್ಲ, ಆಯ್ತು ಅದು ವಜಾ ಆಯ್ತು. ಮೂರ್ತಿ ಸರಿ ಇಲ್ಲ, ಮೂರ್ತಿ ಫೈಬರ್ನ ಮೂರ್ತಿ ಪ್ಲಾಸ್ಟಿಕ್ದು. ನಾನು ಸಾರ್ವಜನಿಕರಿಗೆ ಕೇಳ್ತೇನೆ, ನಿಮ್ಮೆಲ್ಲರ ಬಂಧುಗಳಿಗೆ ಕೇಳ್ತಾನೆ, ನಾನೂರು ಅಡಿ ಎತ್ತರದ ಬಂಡೆ ಮೇಲೆ ಅದ್ರ ಮೇಲ್ಗಡೆ ಮೂವತ್ಮೂರು ಅಡಿ ಎತ್ತರದ ವಿಗ್ರಹ ಪ್ಲಾಸ್ಟಿಕ್ದು ಫೈಬರ್ದು ಆದ್ರೆ ಎರಡು ಮಳೆಗಾಲ ತಡ್ಕೊಳ್ಳುತ್ತ ಸ್ವಾಮಿ? ಒಂದು ಮಳೆಗಾಲ ತಡ್ಕೊಳ್ಳುತ್ತಾ? ಅಂತ ಬಿಸಿಲು ಗಾಳಿಗೆ ಯಾವ್ದಾರ ಪ್ಲಾಸ್ಟಿಕ್ ಫೈಬರ್ ಆದ್ರೆ ತಡ್ಕೊಳ್ಳುತ್ತಾ? ಪ್ಲಾಸ್ಟಿಕ್ ಅಂತ ಹೇಳಿದ್ರು, ಆಮೇಲೆ ಅದು ಫೈಬರ್ ಅಂತ ಹೇಳಿದ್ರು. ನಮ್ಮ ಕಾರ್ಯಕರ್ತರು ಹತ್ತೊಂಬತ್ತನೇ ತಾರೀಕು, ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಅವ್ರು ಹೋದ್ರು, ಪರದೆಗಳನ್ನ ಅರ್ಧ ಹಾಕಿದ್ರು. ಸಂಜೆ ನಮ್ಮ ಕಾರ್ಯಕರ್ತರು ಹೋಗಿ ಸುತ್ತಿಗೆ ತಗೊಂಡು ಹೊಡೆದಾಗ ಹೇಳ್ತಾರೆ ಕೆಳಭಾಗ ಸರಿ ಇದೆ, ಮೇಲ್ಭಾಗ ಸರಿ ಇಲ್ಲ ಅಂತ. ಅದ್ರ ಅಲ್ಲಿ ತನಕ ಇಡೀ ಮೂರ್ತಿ ಫೈಬರ್, ಸುತ್ತಿಗೆ ತಗೊಂಡು ಹೊಡೆದಾದ ಹೊಡೆದಾದ ನಂತರ ಮೇಲ್ಗಡೆ ಸರಿ ಇಲ್ಲ, ಕೆಳಗಡೆ ಸರಿ ಇದೆ ಅಂತ ಹೇಳಿದ್ರು. ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ ಶಿಲ್ಪಿ ಸರಿ ಇಲ್ಲ, ಅವನು ಜಿ ಎಸ್ ಟಿ ಕಟ್ಟಲಿಲ್ಲ, ಅಲ್ಲ, ಏನ್ ನಡೀತಾ, ಏನ್ ನಡೆಸ್ತಾ ಇದೀರಿ ನೀವು? ಜಿ ಎಸ್ ಟಿ ಕಟ್ಟಲಿಲ್ಲ ಅಂದ್ರೆ ಅವನ್ ಪ್ರಾಬ್ಲಮ್, ನಿಮ್ ಪ್ರಾಬ್ಲಮ್ ಅಲ್ಲ. ನಿಮಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟಲಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ ಮನೆಗೆ ರೈಡ್ ಆಗಿದ್ದು ನಿಮ್ಮ ಮೇಲೆ, ಅವನ ಮನೆ ಮೇಲೆ ಅಲ್ಲ ಅಲ್ಲ. ಯಾವುದನ್ನ ಹೇಳಬೇಕು, ಯಾವುದನ್ನ ಕೇಳಬೇಕು, ಬೇಕಲ್ಲ ಲೆಕ್ಕಾಚಾರ. ನಾನು ಇನ್ನು ಮುಂದಕ್ಕೆ ಹೋಗ್ತಾನೆ, ಇನ್ನು ಮುಂದಕ್ಕೆ ಹೋಗ್ತಾನೆ. ನನಗೆ ಗೊತ್ತಿಲ್ಲ, ಶಿಲ್ಪಿ ಶಿಲ್ಪಿ ಶಿಲ್ಪಿಗೆ ಹಣ ಬಿಡುಗಡೆ ಮಾಡಿಲ್ಲ. ಅವನು ಅವತ್ತಿಂದ ಹೇಳ್ತಾ ಇದ್ದ, ನನಗೆ ಕೆಳಗಡೆ ನನಗೆ ಮೂರ್ತಿ ಪೂರ್ತಿ ಕೊಡಿ ಸರ್, ನಾನು ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ನಾನು ಹೇಳ್ದೆ ಅವನಿಗೆ, ನನಗೇನ್ ಸಂಬಂಧ ಇಲ್ಲ, ನೀನು ಇಂಜಿನಿಯರ್ ಜೊತೆ ಮಾತಾಡ್ಕೊಂತ ಹೇಳಿದ್ದೆ. ಕೋರ್ಟಿಂದ ಆದೇಶ ಬಂದಿದೆ. ಎಂತ ಒಂದು ಬೃಹನ್ನಳೆಯ ನಾಟಕಗಳು ನಡೀತಾ ಇದೆ ಅಂತಂದ್ರೆ, ಮೇ ಇಪ್ಪತ್ತ ಮೂರನೇ ತಾರೀಕು, ಸಾರಿ ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕು, ಈ ಕಳೆದ ಕಳೆದ ತಿಂಗಳು ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕು ಕೋರ್ಟ್ ಆದೇಶ ಆಗುತ್ತೆ. ಆ ಶಿಲ್ಪಿಗೆ ಕಾಮಗಾರಿಯನ್ನ ಮುಂದುವರಿಸಲಿಕ್ಕೆ ನಾಲ್ಕು ತಿಂಗಳ ಅವಕಾಶ, ಅದನ್ನು ಪೂರ್ಣಗೊಳಿಸಬೇಕು ಅಂತೇಳಿ ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕಿಗೆ ಆರ್ಡರ್ ಕೊಡ್ತಾರೆ. ಮೇ ಎರಡನೇ ತಾರೀಕು ಮಣ್ಣು ಹಾಕ್ತಾರೆ. ಮೇ ಮೂರನೇ ತಾರೀಕಿಗೂ ಸಿ I D enquiry. ನನಗೆ ಆಶ್ಚರ್ಯ, ಸಿ I D enquiry ಜನವರಿಯಲ್ಲೇ ನಡಿ, ಜನವರಿಯಲ್ಲಿ ಆರ್ಡರ್ ಆಗಿತ್ತು ಅಂತ ನಾನು ಪೇಪರಲ್ಲಿ ಓದಿದ್ದೆ. ಜನವರಿಯಿಂದ ಇಲ್ಲಿಯ ತನಕ ಯಾಕೆ ಸಿ I D ಆದೇಶ ಆಗ್ಲಿಲ್ಲ? ನೀವು ಮಣ್ಣು ಹಾಕಿದ ನಂತರ ಸಿ I D ಆದೇಶ ಹೆಂಗಾಯ್ತು? ನಾನು ಮಾನ್ಯ ಉದಯ್ ಕುಮಾರ್ ಶೆಟ್ಟರಿಗೆ ಕೇಳ್ತಾನೆ, ಮೇ ಹತ್ತೊಂಬತ್ತನೇ ತಾರೀಕು ನೀವು ಬೆಟ್ಟದ ಮೇಲೆ ಹೋಗಿ ಕಪ್ಪು ಪರದೆಯನ್ನ ಎಳೆದು ಹಾಕಿದ್ರಲ್ಲ, ಅವತ್ತಿನಿಂದ ಮೊನ್ನೆ ಮಣ್ಣು ಹಾಕಿದ ತನಕ ನೂರ ತೊಂಬತ್ತ ಎಂಟು ದಿನ ಆಯ್ತು, ಯಾಕೆ ತನಿಖೆ ಆಗ್ಲಿಲ್ಲ? ಯಾಕೆ ಯೋಚನೆ ಮಾಡ್ಲಿಲ್ಲ? ಇಲ್ಲಿ ಕೂತಿರೋಂತರಿಗೆ ಕೇಳ್ತೇನೆ ಸ್ವಾಮಿ ನಾನು, ಯಾವುದೋ ಒಂದು ವಿಗ್ರಹ, ಯಾವುದೋ ಒಂದು ಮೆಟೀರಿಯಲ್, ಇದು ಪ್ಲಾಸ್ಟಿಕ್, ಇದು ಫೈಬರ್, ಇದು ತಾಮ್ರನ ಅಂತ ಹೇಳಲಿಕ್ಕೆ ಒಂದು ವರ್ಷ ಬೇಕಾ? ಮುಟ್ಟಿದ್ರೆ ಗೊತ್ತಾಗತ್ತೆ ಏನು ಅಂತ. ಒಂದು ವರ್ಷದಿಂದ ಯಾವ ಮೆಟೀರಿಯಲ್ ಅಂತ ಹೇಳಲಿಲ್ಲ ಸರ್ಕಾರ. ಹೋರಾಟಗಾರರು ಅಂತ ಹೇಳುವಂತರಿಗೆ ಗೊತ್ತಾಗಲ್ವಾ ಯಾವ್ದಿದು ಅಂತ? ಒಂದ್ ವರ್ಷ ಬೇಕಾ ಮೆಟೀರಿಯಲ್ ಯಾವ್ದು ಅಂತ ಕೇಳಲಿಕ್ಕೆ, ಹೇಳಲಿಕ್ಕೆ? ಸರ್ಕಾರ ಕಾಲಹರಣ ಮಾಡಿ ಮಾಡಿ ಪ್ರವಾಸೋದ್ಯಮವನ್ನ ಸರ್ವನಾಶ ಮಾಡಿದ್ರಲ್ಲ ನೀವು. ಆ ಸಾರ್ವಜನಿಕ ಜಾಗದಲ್ಲಿ ಚಟುವಟಿಕೆಗಳು ನಡಿಬಾರದು ಅಂತೇಳಿ ಮಣ್ಣು ಹಾಕಿದಾಗ ನನಗೂ ಈ ಕ್ಷೇತ್ರದಲ್ಲಿ ಎಪ್ಪತ್ತು ಸಾವಿರ ಜನ ಓಟ್ ಕೊಟ್ಟಿದ್ದಾರೆ ಎನ್ನುವಂತ ಋಣ ಇರಬೇಕಿತ್ತು ನಿಮಗೆ. ನಾನು ಕಾರ್ಕಳದ ಅಭಿವೃದ್ಧಿಗೆ ಅಡ್ಡಿ ಮಾಡಬಾರ್ದು ಅಂತ ನಿಮ್ಮ ಮನಸ್ಸಿಗೆ ಅನ್ಸ್ಬೇಕಿತ್ತು. ಆ ಅಭಿವೃದ್ಧಿ ಚಟುವಟಿಕೆಗಳಿಗೆ ಮಣ್ಣು ಹಾಕ್ಬೇಕಾದ್ರೆ ನಿಮ್ಗೆ ಅನ್ನಿಸ್ಲಿಲ್ವಾ ನಾನು ಕಾರ್ಕಳದ ಅಭಿವೃದ್ಧಿಗೆ ಅಡ್ಡಿ ಮಾಡ್ತಾ ಇದ್ದೀನಿ ಅಂತ? ನಾನು ಸೋತಿದ್ದೇನೆ ಎರಡು ಚುನಾವಣೆಯಲ್ಲಿ. ಒಂದು ರಸ್ತೆಗೆ ಅಡ್ಡ ಮಣ್ಣು ಹಾಕ್ಲಿಲ್ಲ, ಒಬ್ಬ ವ್ಯಾಪಾರಿಗೆ ಅಡ್ಡ ಮಣ್ಣು ಹಾಕ್ಲಿಲ್ಲ. ಚುನಾವಣೆ ಸೋತು ಆರು ಆರು ತಿಂಗಳಾಗ್ಲಿಲ್ಲ, ಅಭಿವೃದ್ಧಿ ಚಟುವಟಿಕೆಗಳಿಗೆ ಮಣ್ಣು ಹಾಕ್ತೀರಿ, ಅಪಪ್ರಚಾರಗಳನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀರಿ.
ಯೋಚನೆ ಮಾಡ್ಬೇಕಲ್ಲ ಸಾರ್ವಜನಿಕ ಬಂಧುಗಳು, ಯಾವುದು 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 ಚಟುವಟಿಕೆ, ಯಾವುದು ಸತ್ಯ, ಯಾವುದು ಅಸತ್ಯ ಚರ್ಚೆ ಆಗಬೇಕಲ್ಲ. ನಾನು ಅವತ್ತು ಹೇಳಿದ್ದೆ, ಇಪ್ಪತ್ತೊಂದನೇ ತಾರೀಕಿನ ಸಭೆನಲ್ಲಿ ನಾನು ಹೇಳಿದ್ದೆ, ನಿಮಗೆ ಆಗ ನಿಮಗೆ ಇನ್ನೊಂದು ಯಾವ್ದೋ ಚಟುವಟಿಕೆ ಮಾಡ್ಬೇಕಾದ್ರೆ ಇನ್ನೊಂದು ಯಾವ್ದಾದ್ರು ಗುಡ್ಡದಲ್ಲಿ ಏನಾರು ಮಾಡಿ, ನಿಮಗಿದ್ರೆ ಈಗ ಹಣ ಬಿಡುಗಡೆ ಮಾಡಕ್ಕಾಗಲ್ವಾ, ಬಿಡಿ ಆಗಲ್ಲ ಅಂತ ಹೇಳಿ, ನಾವು ಭಿಕ್ಷೆ ಬೇಡ್ತೇವೆ, ಭಿಕ್ಷೆ ಬೇಡಿ ಇದನ್ನು ಪೂರ್ಣ ಮಾಡ್ತೇವೆ ಅಂತ ಹೇಳಿದ್ದೆ. ಒಂದು ವರ್ಷ ಆಯ್ತಲ್ಲ ಬಂಧುಗಳೇ, ಇವತ್ತಿಗೆ ಇವತ್ತಿನ ತನಕ ಅಲ್ಲಿ ಏನೂ ಆಗ್ಲೇ ಇಲ್ಲಲ್ಲ, ಏನು ಚಟುವಟಿಕೆ ಮಾಡ್ಲೇ ಇಲ್ಲಲ್ಲ. ಜಿಲ್ಲಾಧಿಕಾರಿಗಳಿಗೆ ನಾನು ಕೇಳ್ತಾನೆ, ಸಾರ್ವಜನಿಕ ಪ್ರವೇಶ ನಿಷಿದ್ಧ ಅಂತಂದಾಗ ಹೆಂಗೆ ಬಿಟ್ರಿ ಇನ್ನು ಜನ ಹೋಗ್ಲಿಕ್ಕೆ? ಎಂತೆಂತ ಅಪಪ್ರಚಾರಗಳು ನಡೀತಂಗೆ ಮರ್ತೋಗುತ್ತೆ ತುಂಬಾ ಸರಿ. ಅಪಪ್ರಚಾರಗಳು ಹೆಂಗ್ ನಡೀತು ಅಂತ ಕೇಳಿದ್ರೆ, ಮೂರ್ತಿ ಫೈಬರ್, ಮೂರ್ತಿ ಪ್ಲಾಸ್ಟಿಕ್ ಇದೆಲ್ಲ ಆಯ್ತಲ್ಲ, ಆ ಶಿಲ್ಪಿ ಮೇಲ್ಭಾಗವನ್ನ ತೆಗೆದಾಗ ಮೂರ್ತಿ ಕಳುವಾಯ್ತು ಅಂತ ಇಡೀ ರಾಜ್ಯದಲ್ಲಿ ಬೊಬ್ಬೆ ಹೊಡೆದ್ರು, ಮೂರ್ತಿ ಕಳುವಾಯ್ತು, ಮೂರ್ತಿ ಕಳುವಾಯ್ತು ಅಂತ. ಮಣ್ಣ ಹಾಕಿದವರಿಗೆ ಮೂರ್ತಿ ಎಲ್ಲೋಗಿದೆ ಅಂತ ಗೊತ್ತಿಲ್ವಾ? ರಾತ್ರೋರಾತ್ರಿ ಮೂರ್ತಿ ತೆಗೆಯೋದಕ್ಕೂ ತೆಗೆಯೋದು ಗೊತ್ತಾಗುತ್ತೆ ನಿಮಗೆ, ಮಣ್ಣು ಹಾಕೋದು ಹೆಂಗ್ ಗೊತ್ತಾಗ್ಲಿಲ್ಲ? ಇವತ್ತಿನ ತನಕ ಅದ್ರ ಬಗ್ಗೆ ಚರ್ಚೆ ಆಗೋದಿಲ್ಲ. ನಾನು ಬೈಲೂರಿನ ಜನರಿಗೆ, ಬೈಲೂರು ಪರಿಸರದ ಜನರಿಗೆ, ಕಾರ್ಕಳದ ಜನರಿಗೆ ವಿನಂತಿ ಮಾಡ್ತೇನೆ, ಈ ಯೋಜನೆ ಬೇಕು ಅಂತಂದ್ರೆ ನೀವ್ ಎದ್ದೇಳಬೇಕು, ನಾನೇನು ಮಾಡ್ಲಿಕ್ಕೆ ಆಗಲ್ಲ. ಡಿ ಸಿ ಅವರಿಗೆ ಕೇಳಬೇಕಿತ್ತು, ಸಾರ್ವಜನಿಕ ಪ್ರವೇಶ ನಿಷಿದ್ಧ ಆದ ನಂತರ ಹೆಂಗೆ ಮೇಲಕ್ಕೆ ಹೋಗ್ಲಿಕ್ಕೆ ಬಿಟ್ರಿ ನೀವು? ಡ್ರೋನ್ ಕ್ಯಾಮ್ರಾ ಮೇಲೆ ಹೋಗ್ಲಿಕ್ಕೆ ಹೆಂಗ್ ಬಿಟ್ರಿ? ಕೋರ್ಟ್ ಆದೇಶ ಇದೆ ಅಂತ ಗೊತ್ತಾದ ತಕ್ಷಣನೇ ನಮಗ್ ನಮಗ್ ಗೊತ್ತಾಗ್ಲಿಕ್ಕಿಂತ ಮುಂಚೆ ಅವ್ರಿಗೆ ಗೊತ್ತಾಗತ್ತೆ, ರಾತ್ರೋರಾತ್ರಿ ಮಣ್ಣು ಸುರಿತಾರೆ. ಜನಾಗ್ರಹ ಸಭೆ ಮಾಡ್ತೀವಿ ಅಂತ ಕೇಳಿದ್ರೆ ಪರ್ಮಿಷನ್ ಕೊಡೋದಿಲ್ಲ ನೀವು. ಹಾಗಾದ್ರೆ ಜಿಲ್ಲಾಡಳಿತದ ಮತ್ತು ಸರ್ಕಾರದ ಉದ್ದೇಶ ಏನು? ಜನವರಿನಲ್ಲಿ ಸಿ I D enquiry ಮಾಡ್ತೀವಿ ಅಂತ ಹೇಳಿದ್ರಿ, ಆರ್ಡರ್ ಆಗೋದು ಮೂರನೇ ತಾರೀಕು ಅಂತ ಕೇಳಿದ್ರೆ ಆರು ತಿಂಗಳು ಏನ್ ಮಾಡಿದ್ರಿ? ಬಹಳ ಸ್ಪಷ್ಟ ಇದೆ ಇದರಲ್ಲಿ. ಈ ಯೋಜನೆಯನ್ನ ಹಳ್ಳ ಹಿಡಿಸ್ಬೇಕು, ಈ ಯೋಜನೆ ಆಗಬಾರ್ದು, ಕಾರ್ಕಳಕ್ಕೆ parashurama ಥೀಮ್ ಪಾರ್ಕ್ ಇರಬಾರ್ದು ಅನ್ನುವಂತ ಉದ್ದೇಶ ಅಷ್ಟೇ. ಮಾತಾಡಿದ್ರೆ ಹೇಳ್ತಾರೆ ಬಹಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಯ್ತು ಅಂತ. ನಾನು ನೂರು ಸರಿ ಹೇಳಿದ್ದೇನೆ, ಅದು ಧಾರ್ಮಿಕ ಕೇಂದ್ರ ಅಲ್ಲ, ಅದು ಥೀಮ್ ಪಾರ್ಕ್, ಅದು ಥೀಮ್ ಪಾರ್ಕ್, ಥೀಮ್ ಪಾರ್ಕ್ ಅಂತ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ. ಯಾರು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದ್ದು? ಥೀಮ್ ಪಾರ್ಕ್ ಯಾವುದು, ಧಾರ್ಮಿಕ ಕ್ಷೇತ್ರ ಯಾವುದು ಅಂತ ನಿಮಗೆ ಗೊತ್ತಿಲ್ಲ. ಥೀಮ್ ಪಾರ್ಕು ಧಾರ್ಮಿಕ ಕ್ಷೇತ್ರ ಬಿಡಿ, ಅಯೋಧ್ಯೆಯ ಅಕ್ಷತೆ ಯಾವುದು, ಸಿದ್ದರಾಮಯ್ಯನ ಅಕ್ಕಿ ಯಾವುದು ಅಂತ ಗೊತ್ತಿಲ್ಲ ನಿಮಗೆ. ಇನ್ನ ಥೀಮ್ ಪಾರ್ಕು ಮತ್ತು ಧಾರ್ಮಿಕ ಕ್ಷೇತ್ರದ ವ್ಯತ್ಯಾಸ ಗೊತ್ತಾಗತ್ತಾ?
ನಾಚಿಕೆ ಆಗ್ಬೇಕ್ರಿ, ಸಾರ್ವಜನಿಕ ಜೀವನದಲ್ಲಿ ಇರ್ಬೇಕಾದ್ರೆ ನಾಚಿಕೆ ಆಗ್ಬೇಕು. ಒಂದು ಯೋಜನೆಯನ್ನ ತಡೆಗಟ್ಟುವಂಥದ್ದು ಮಹಾ ಅಪರಾಧ. ಒಂದು ಅಂಗನವಾಡಿಯನ್ನ ತಡೆಗಟ್ಟೋದಿಲ್ಲ ಒಬ್ಬ ಕಾರ್ಯಕರ್ತ, ಒಬ್ಬ ಸಾರ್ವಜನಿಕ ಗ್ರಾಮ ಪಂಚಾಯತಿ ಮೆಂಬರ್ ಅಂಗನವಾಡಿಯನ್ನ ತಡೆಗಟ್ಟೋದಿಲ್ಲ. ನನ್ನೂರಿನ ಅಂಗಡಿ ಅಂಗನವಾಡಿ, ನನ್ನೂರಿಗೆ ಮಕ್ಕಳು ಬರ್ತಾರೆ, ನಾನು ಅಂಗನವಾಡಿಯನ್ನು ತಡೆಗಟ್ಟೋದಿಲ್ಲ ಅಂತೇಳಿ ಗ್ರಾಮ ಪಂಚಾಯತಿ ಮೆಂಬರ್ ಯೋಚನೆ ಮಾಡ್ತಾನೆ. ಇಷ್ಟು ದೊಡ್ಡ ಪ್ರಾಜೆಕ್ಟ್ ಅನ್ನ ತಡೆಗಟ್ಟಬೇಕು ಅಂತ ಅನ್ಸುತ್ತಲ್ಲ, ನಿಮ್ಮ ವಿಕೃತ ಮನಸ್ಸೆಲ್ಲಿ ತನಕ ಆಗಾರೆ? ಕಾರ್ಕಳದ ಅಭಿವೃದ್ಧಿ ಚಟುವಟಿಕೆಯನ್ನ ಸಹಿಸ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಅದು ನಿಮ್ ಪ್ರಾಬ್ಲಮ್ ಸ್ವಾಮಿ, ನಂದಲ್ಲ ಅದು. ನಾನು ಈ ಜನಾಗ್ರಹ ಸಭೆಯಲ್ಲಿ ಇವತ್ತು ನಾನು ಇನ್ನು ಯಾವ ಸಭೆಗೂ ನಾನು ಬರೋದಿಲ್ಲ. ನಾನು ತೀರ್ಮಾನ ಮಾಡಿದ್ದೇನೆ, ಇನ್ನು ಯಾವ ಸಭೆಗೆ ನಾನು ಬರೋದಿಲ್ಲ. ಪಾರ್ಕ್ ಬೇಕು, ಥೀಮ್ ಪಾರ್ಕ್ ಬೇಕು, ಪ್ರವಾಸೋದ್ಯಮ ಬೇಕು ಅಂತಂದ್ರೆ ಕಾರ್ಕಳದ ಜನ ತೀರ್ಮಾನ ಮಾಡಿ, ಬೈಲೂರಿನ ಜನ ನೀವು ತೀರ್ಮಾನ ಮಾಡಿ, ನಾನೇನು ಮಾಡ್ಲಿಕ್ಕೆ ಆಗೋದಿಲ್ಲ ಇನ್ನ. ಹಂಗಂತೇಳಿ ಎದುರು ಓಡೋಗ್ತಾ ಇಲ್ಲ. ಅವತ್ತು ಭಾರಿ ಜನ ಹೇಳ್ತಾ ಇದ್ರು, ಸರ್ ಇಡೀ ಜಿಲ್ಲೆಯ ಜನ ಬಂದು ಪ್ರತಿಭಟನೆ, ಇಡೀ ಜಿಲ್ಲೆಯ ಜನ ಬಂದು ಅಲ್ಲಿ ಇದ್ದಿದ್ರೆ ಅವ್ರು ಬಂದ್ರು, ಯಾರೋ ಮಂಗಳೂರಿನ ನಾಯಕರು ಬಂದ್ರು, ಕಾಪುವಿನ ನಾಯಕರು ಬಂದ್ರು, ಬಹಳ ದೊಡ್ಡ ಪ್ರತಿಭಟನೆ ಅಂತ ಹೇಳ್ತಾ ಇದ್ರು. ನೀವು ಬರೀ ಕಾಪುವಿನಿಂದ ಮಂಗಳೂರಿನಿಂದ ಮಾತ್ರ ಕರೆಸ್ತಾನೆ. ಸುನಿಲ್ ಕುಮಾರ್ ಮನ್ಸು ಮಾಡಿದ್ರೆ ನಾಳೆ ಬೆಳಿಗ್ಗೆ ಅರವತ್ತಾರು ಜನ ಶಾಸಕರು ಇಲ್ಲಿ ಇರ್ತಾರೆ, ಗೊತ್ತಿರ್ಲಿ. ನಮಗೆ ಪ್ರತಿಭಟನೆ ಮಾಡಕ್ ಗೊತ್ತಿಲ್ವಾ? ನಮಗೆ ನನಗೆ ಹೋರಾಟ ಕಲಿಸ್ತೀರಾ ನೀವು? ನಾನು ಯಾವತ್ತೂ ಕಾರ್ಕಳದ ಜನ ನಾಲ್ಕು ಸಾರಿ ನನ್ನನ್ನು ಗೆಲ್ಲಿಸಿದಾಗ ಕಾರ್ಕಳದ ಜನ ತಲೆ ತಗ್ಗಿಸುವಂತ ಚಟುವಟಿಕೆಯನ್ನು ಯಾವತ್ತೂ ಮಾಡಲಿಲ್ಲ. ಕಾರ್ಕಳದ ಜನ ಅಯ್ಯೋ ಇಂಥವನಿಗೆ ಓಟ್ ಕೊಟ್ವಲ್ಲ ಅಂತ ಯಾವತ್ತೂ ಹೇಳಿಲ್ಲ ನನ್ನ ಬಗ್ಗೆ. ಅತ್ಯಂತ ಗೌರವದಿಂದ ನನಗೆ ಕೊಟ್ಟಂತ ಒಂದೊಂದು ಮತವಕ್ಕೆ ಋಣವನ್ನ ತೀರಿಸಿದ್ದಾನೆ, ಅಭಿವೃದ್ಧಿ ಮಾಡಿದಾನೆ, ರಾತ್ರಿ ಹಗಲು ಕೆಲಸ ಮಾಡಿದಾನೆ. ಈ ರೀತಿ ಅಪಪ್ರಚಾರಗಳನ್ನ ಯಾವತ್ತೂ ಮಾಡಲಿಲ್ಲ ನಾನು, ಮಾಡೋದೂ ಇಲ್ಲ ನಾನು. ಆದ್ರೆ ಈ ಯೋಜನೆ ಸುನಿಲ್ ಕುಮಾರ್ದಲ್ಲ ಇದು. ಈ ಯೋಜನೆ ಇಡೀ ತಾಲೂಕಿನ ಜನರದ್ದು, ಇಡೀ ಜಿಲ್ಲೆಯ ಜನ, ಇಡೀ ಜಿಲ್ಲೆಯ ಜನ ಇದನ್ನ ಸ್ವಾಗತಿಸಬೇಕು. ಮಾಡಿ, ತನಿಖೆ ಮಾಡಿ, ಏನ್ ಬೇಕಾದ್ರೂ ಮಾಡಿ, ನಂದೇನು ಭಿನ್ನಾಭಿಪ್ರಾಯ ಇಲ್ಲ ಅದರಲ್ಲಿ. ಆದ್ರೆ ಇದರಲ್ಲಿ ಇದರ ಹಿಂದೆ ಒಂದು ದೊಡ್ಡ ಹುನ್ನಾರ ನಡೀತಾ ಇದೆ ಅಂತ ನನಗೆ ಈಗಲೂ ಅನ್ನಿಸ್ತಾ ಇದೆ. ಜಿಲ್ಲಾಧಿಕಾರಿಗಳು ಕೋರ್ಟ್ ಆದೇಶದ ಪ್ರಕಾರ ಇಂಜಿನಿಯರು ಮತ್ತು ಶಿಲ್ಪಿ ಹೋಗಿ ಅದನ್ನ ನಾವು ಮುಂದೆ ಕಾಮಗಾರಿಯನ್ನು ಮುಂದುವರಿಸ್ತೀನಿ ಅಂತಂದಾಗ ಎರಡು ದಿನ ಮಾಡಬೇಡಿ ಅಂತ ಹೇಳಿದ್ದಾರೆ. ನನಗೆ ಆಶ್ಚರ್ಯ ಆಯ್ತು, ಎರಡು ದಿನ ಯಾಕೆ ಮಾಡಬೇಡಿ ಅಂತ ಹೇಳ್ತಿದ್ದಾರೆ ಅಂತ. ಮಾರನೇ ದಿನ ನೋಡ್ತೀನಿ ಸಿ I D ತನಿಖೆಗೆ ಆದೇಶ. ನಾನೇ ಗಾಬರಿ ಆಗ್ಬಿಟ್ಟೆ, ಸಿ I D ಅವತ್ತಾಗಿದೆ ಅಂತ ಅನ್ಕೊಂಡಿದ್ದೆ ನಾನು. ಸಿ I D ತನಿಖೆಗೆ ಆದೇಶ. ಈಗ ಅವ್ರ ಹುನ್ನಾರ ಏನು ಅಂತ ಕೇಳಿದ್ರೆ, ಸರಿಯಾಗಿ ಕೇಳ್ಕೊಳ್ಳಿ, ಅವ್ರ ಹುನ್ನಾರ ಏನು ಅಂತ ಕೇಳಿದ್ರೆ ಸಿ I D ಅಧಿಕಾರಿಗಳು ಇವತ್ತು ಬಂದಿದ್ದಾರೆ. ಇವತ್ತು ಅವ್ರು ಬಂದಿದ್ದಾರೆ ಉಡುಪಿಗೆ. ಅವರು ಪತ್ರ, ಅವರು ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರ ಕೊಡ್ತಾರೆ, ಏನಂತ? ನಮಗೆ ತನಿಖೆಗೆ ಆದೇಶ ಮಾಡಿದ್ದಾರೆ, ನಾವು ತನಿಖೆಗೆ ಮಾಡಿದೀವಿ, ಆ ಪಾರ್ಕ್ ಅನ್ನ ಒಂದ್ ಎರಡು ತಿಂಗಳು ನಮಗೆ ಕೊಡಿ ಅಂತ ಅವ್ರು ಕೇಳ್ತಾರೆ.
ಜಿಲ್ಲಾಧಿಕಾರಿಗಳು ನ್ಯಾಯಾಲಯಕ್ಕೆ ಒಂದು ಪತ್ರ ಬರೀತಾರೆ. ಇದೆಲ್ಲ ಡ್ರಾಮಾ ನಡೆದಾಗಿದೆ ಮೊದಲೇ. ಅವರು ನ್ಯಾಯಾಲಯಕ್ಕೆ ಒಂದು ಪತ್ರ ಬರೀತಾರೆ, ಸಿ I D ತನಿಖೆ ಆಗಿದೆ, ಅವ್ರಿಗೆ ಎರಡು ತಿಂಗಳು ಕೋರ್ಟ್ಗೆ ಬೇಕು ಕೇಳಿದ್ದಾರೆ, ಹಾಗಾಗಿ ಕೋರ್ಟ್ ಮತ್ತೊಂದು ಆದೇಶ ಕೊಡಬೇಕು ಅಂತ ಅವ್ರು ಕೇಳ್ತಾರೆ. ಇನ್ ಕೋರ್ಟ್ ಇನ್ನೊಂದು ಆರು ತಿಂಗಳು ಬಿಟ್ಟು ಆದೇಶ ಕೊಡುತ್ತೆ, ಅಂದ್ರೆ ಈ ವರ್ಷ ಮುಗಿಸೋಣ ಅಂತ, ಇದು ಕಾಮಗಾರಿಯನ್ನು ಮುಂದುವರಿಸಬಾರದು ಅಂತ. ಅಂದ್ರೆ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಷಡ್ಯಂತ್ರವನ್ನು ನಡೀತಾ ಇದೆ. ಶನಿವಾರ ದಿವಸ ಹೈಕೋರ್ಟ್ ಮೆಟ್ಟಲನ್ನು ಹತ್ತಿದ್ದಾರೆ ಇವರೆಲ್ಲರೂ ಹೋಗಿ, ಇದಕ್ಕೆ ಸ್ಟೇ ಕೊಡಬೇಕು ಅಂತ ಮೆಟ್ಟಲು ಹತ್ತಿದ್ದಾರೆ. ಅಡ್ವೊಕೇಟ್ಗಳನ್ನ ಭೇಟಿ ಮಾಡಿದ್ದಾರೆ, ನಂಗೆ ಗೊತ್ತಿದೆ. ಇದಕ್ಕೆ ಕಾಮಗಾರಿಯನ್ನು ಮುಂದುವರಿಸ್ಲಿಕ್ಕೆ ಬಿಡಬಾರದು ಅಂತೇಳಿ ಒಂದು ಸ್ಟೇ ತರಲಿಕ್ಕೆ ಹೊರಟಿದ್ದಾರೆ. ಹೇಗಾದ್ರೂ ಮಾಡಿ ಈ ಕಾಮಗಾರಿಯನ್ನ ನಿಲ್ಲಿಸಬೇಕು ಅನ್ನುವಂತ ಹುನ್ನಾರ ನಡೀತಾ ಇದೆ. ನಾನು ನಿಮ್ಮೆಲ್ಲರ ಬಳಿ ಕೈ ಮುಗಿದು ಕೇಳ್ಕೊಳ್ತೇನೆ, ಒಂದ್ಸರಿ ಗಟ್ಟಿಯಾಗಿ ಹೇಳಿ, ಈ ಯೋಜನೆ ಬೇಕೋ ಬೇಡವೋ? ಈ ಯೋಜನೆ ಬೇಕೋ ಬೇಡವೋ? ಹಾಗಾದ್ರೆ ನಾವು ಸುಮ್ಮನೆ ಕೂತ್ರೆ ಆಗೋದಿಲ್ಲ ಬಂಧುಗಳೇ. ಇಂಥ ಷಡ್ಯಂತ್ರವನ್ನ ಯಾರು ಮಾಡ್ತಾ ಇದ್ದಾರೆ? ಇವತ್ತು ಮಣ್ಣು ಹಾಕಿರುವಂತವ್ರನ್ನ ಯೋಚನೆ ಮಾಡಬೇಕು, ಅವರ ಮಾನಸಿಕತೆ, ವಿಕೃತ ಮನಸ್ಸುಗಳೇನು ಅಂತ. ಒಂದು ಟೂರಿಸಂ ಎಷ್ಟು ಎಷ್ಟು ನಾಶ ಆಯ್ತು ಅನ್ನೋದನ್ನ ಆಲೋಚನೆ ಮಾಡಬೇಕು. ಜನಾಗ್ರಹ ಸಭೆಯಲ್ಲಿ ನಾನು ಮತ್ತೆ ಆಗ್ರಹ ಮಾಡ್ತೇನೆ, ಬಿಡುಗಡೆಗೊಂಡಂತ ಹಣವನ್ನು ಬಿಡುಗಡೆ ಮಾಡಿ, ಮಂಜೂರಾತಿಗೊಂಡಂತ ಹಣವನ್ನು ಬಿಡುಗಡೆ ಮಾಡಿ, ತನಿಖೆ ಮುಂದುವರಿಸಿ, ತನಿಖೆಯನ್ನ ಮಾಡಿ, ಆದಷ್ಟು ಬೇಗ ತನಿಖೆ ಮುಂದುವರಿಸಿ. ತನಿಖೆಯನ್ನ ಸರ್ಕಾರ ಇದೆ ಅನ್ನೋ ಕಾರಣಕ್ಕೆ ದಿಕ್ಕು ತಪ್ಪಿಸಬೇಡಿ. ಪ್ರವಾಸೋದ್ಯಮಕ್ಕೆ ತೆರೆದುಕೊಳ್ಳಿ ಬೇಗ, ಆದಷ್ಟು ಬೇಗ ಪ್ರವಾಸೋದ್ಯಮಕ್ಕೆ ತೆರೆದುಕೊಳ್ಬೇಕು. ಮತ್ತೊಮ್ಮೆ ಅಲ್ಲಿ ದೀಪಾಲಂಕಾರ ಆಗಬೇಕು, ಮತ್ತೊಮ್ಮೆ ಇಡೀ ಕಾರ್ಕಳದ ಜನ ವೈಭವದಿಂದ ಅಲ್ಲಿ ಬರುವಂತಾಗಬೇಕು. ಒಂದು ವರ್ಷ ಅದನ್ನ ಬಿಟ್ಟಿದ್ರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರವಾಸೋದ್ಯಮ ಆಗ್ತಾ ಇತ್ತು ಒಂದ್ಸರಿ ಕಲ್ಪನೆ ಮಾಡ್ಕೊಳ್ಳಿ ಬಂಧುಗಳೇ ನೀವೆಲ್ಲರೂ ಕೂಡ. ಇಂಥ ವಿಕೃತ ಮನಸ್ಸುಗಳು ಕಾರ್ಕಳದಲ್ಲಿ ಇನ್ನೂ ಇನ್ನೂ ಜೀವಂತವಾಗಿರುತ್ತೆ. ಇಂಥ ಅಭಿವೃದ್ಧಿ ವಿರೋಧಿಗಳು ಇನ್ನೂ ಕಾರ್ಕಳದಲ್ಲಿ ಇರ್ತಾರೆ. ಎಲ್ಲ ಚಟುವಟಿಕೆಗಳಿಗೆ ಅವಹೇಳನವನ್ನು ಮಾಡ್ತಾನೆ ಬಂದ್ರು ಇವರೆಲ್ಲರೂ ಕೂಡ. ಇದೇನು ಹೊಸ್ತೇನಲ್ಲ, ಎಲ್ಲ ಚಟುವಟಿಕೆಯನ್ನು ಅವಹೇಳನ ಮಾಡಿದ್ರು. ಕಾರ್ಲ ಕಜೆ ಆದಾಗ ಅವಹೇಳನ, ಬಿಳಿ ಬೆಂಡೆ ಆದಾಗ ಅವಹೇಳನ, ಎಣ್ಣೆ ಒಳಗೆ ಅವಹೇಳನ, ಮಾರಿಗುಡಿಗೆ ಅವಹೇಳನ, ಎಲ್ಲದಕ್ಕೂ ಅವಹೇಳನ ಮಾಡ್ಕೊಂಡೇ ಬಂದಿದ್ದಾರೆ. ಅದನ್ನು ಮುಂದುವರಿಸ್ತಾರೆ. ದಯಮಾಡಿ ಇದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸೋಣ. ಈ ಚಟುವಟಿಕೆಯನ್ನ ಆದಷ್ಟು ಬೇಗ ಇದು ಸಾರ್ವಜನಿಕಕ್ಕೆ ಮುಕ್ತವಾಗ್ಲಿ, ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸಹಕಾರ ಇರಲಿ ಎನ್ನುವಂತ ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.